ಎಲ್ಲೋ ಇರ್ತಾನೆ, ಸಂಪರ್ಕ ಕಳೆದಿರುತ್ತೆ. ಆದ್ರೂ ಅವನ ಮದುವೆ ಕಾರ್ಡನ್ನು ಆ ಥಾಮ್ಸನ್ ಮಿಸ್ಸಿಗೆ ಕಳಿಸಿ to and fro flight ಟಿಕೆಟ್ಸನ್ನು ಅದ್ರ ಜೊತೆಯಲ್ಲಿ ಕಳಿಸಿರ್ತಾನೆ. ಆ ಮದುವೆಗೆ ಹೋಗ್ತಾಳೆ ಥಾಮ್ಸನ್. ಅವನೇ ಸ್ವತಃ ಎದ್ದು ಬಂದು ಅವರನ್ನು ಮುಂದಿನ ಸಾಲಿನಲ್ಲಿ ಕೂಳಿಸ್ತಾನೆ. ನನ್ನ ಬದುಕನ್ನು ರೂಪಿಸಿದಂಥ ಅಮ್ಮ ನೀನು ಅಂತ ಹೇಳ್ತಾನೆ ಅವನು. ಆಗ ಥಾಮ್ಸನ್ ಹೇಳ್ತಾರೆ, ನಾನು ನಿನ್ನ ಅಮ್ಮನು ಗೊತ್ತಿಲ್ಲ, teacher can be a mother, teacher ಕೂಡ ತಾಯಿ ಆಗಬಹುದು ಅನ್ನೋದನ್ನು ತೋರಿಸ್ಕೊಟ್ಟುವಂಥ ವಿದ್ಯಾರ್ಥಿ ನೀನು ಅಂತ ಹೇಳ್ತಾಳೆ. So a teacher can be a mother. ಪ್ರತಿಯೊಬ್ಬ ಟೀಚರ್ನಲ್ಲಿ ಮಾತೃತ್ವ ಇದೆ. ಆ ಮಾತೃತ್ವವನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಕೊಟ್ಟಾಗ ಮಾತ್ರ ನಾವು ಥಾಮ್ಸನ್ ಅಂತ ಟೀಚರ್ಸ್ಗಳಾಗ್ತೇವೆ. ಟೀಚರ್ಸ್ಗಳಲ್ಲಿ ಬೇಕಾದಂಥದ್ದು ಸ್ಯಾಕ್ರಿಫೈಸ್, ತ್ಯಾಗನೇ. ನಾವೇನು ತ್ಯಾಗ ಮಾಡ್ತೇವೆ, ಮುಂದೆ ನಮ್ಮ ವಿದ್ಯಾರ್ಥಿಗಳು ನಮ್ಮನ್ನು ನೆನೆಸ್ಕೋತಾರೆ. ಆ ನೆನೆಸ್ಕೊಳ್ಳುವಂಥ ಶಿಕ್ಷಕರಾಗೋಣ ಅಂತ ಹೇಳ್ತಾ ಶಿಕ್ಷಕರ ದಿನಾಚರಣೆಗೆ ಸಂಬಂಧಪಟ್ಟ ಹಾಗೆ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಮತ್ತೊಂದು ಸಣ್ಣ ವಿಷಯ ಅಂತಂದರೆ, ನಾವೆಲ್ಲ ಟೆಕ್ನಾಲಜಿ, ಕೆನರಾ ಇ ಟೆಕ್, ಕೆನರಾ E-Vision ಟೆಕ್ನಾಲಜಿಯನ್ನು ಭಾಳಷ್ಟು ಬಳಸ್ಕೋತಾ ಇದ್ದೇವೆ. ಮಕ್ಕಳಿಗೆಲ್ಲ ಟ್ಯಾಬ್ ಕೊಟ್ಟುಬಿಟ್ಟಿದ್ದೇವೆ. ನಮ್ಮ ಟೀಚರ್ಸ್ಗಳು ಟ್ಯಾಬ್ಗಳನ್ನು ಯೂಸ್ ಮಾಡಲಿ ಅಂತ ಇವತ್ತು ಡಿಪಾರ್ಟ್ಮೆಂಟ್ ವೈಸ್ ಒಂದೊಂದು ಟ್ಯಾಬ್ಗಳನ್ನು ಈ ಸಂದರ್ಭದಲ್ಲಿ ಇನ್ನೊಂದಿಷ್ಟು ಟೆಕ್ನಾಲಜಿಯನ್ನು ಟೀಚರ್ಸ್ಗಳ ಮೂಲಕ ವಿದ್ಯಾರ್ಥಿಗಳಿಗೆ ತಲುಪಿಸೋಣ. ಯಾಕಂದರೆ ನಮ್ಮದು ಕೆನರಾ ಈ ಲೈಬ್ರರಿ ಅಂತ ಎಲ್ಲ ಸಬ್ಜೆಕ್ಟಿಗೂ ಮಾಡಿದ್ದೇವೆ. ಟೀಚರ್ಸ್ಗಳು ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲೋ ಗೊತ್ತಿಲ್ಲ, ಅದರ ಬಳಕೆ ಸ್ವಲ್ಪ ಕಡಿಮೆ ಆಗಿದೆ. Canara E-Vision library ಪ್ರತಿಯೊಂದು 33, 34 ಕೋಡ್ ನಂಬರಲ್ಲಿ ಇತ್ತು, ಅದು ಬಳಸ್ತಾ ಇಲ್ಲ ಅಂತ ಅನಿಸುತ್ತೆ. ಇನ್ಮೇಲಾದ್ರೂ ಕೆನರಾ E-Vision ಲೈಬ್ರರಿಯನ್ನು ಬಳಸ್ಕೊಂಡು ಆ ಲೈಬ್ರರಿ ಮುಖಾಂತರ ಪ್ರತಿಯೊಂದು ಮಕ್ಕಳ ಲೈಬ್ರರಿ ಅಂದರೆ ಟ್ಯಾಬ್ಗಳಲ್ಲಿ important books, reference books, PDF copies ಎಲ್ಲ ಮಕ್ಕಳಿಗೆ ಶೇರ್ ಮಾಡುವಂತಾಗಲಿ ಅನ್ನುವ ಸದುದ್ದೇಶದಿಂದ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗಳಿಗೆ ಒಂದೊಂದು ಟ್ಯಾಬ್ಗಳನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಫಿಸಿಕ್ಸ್ ಡಿಪಾರ್ಟ್ಮೆಂಟಿಗೆ, ಫಿಸಿಕ್ಸ್ ಡಿಪಾರ್ಟ್ಮೆಂಟ್ ಪರವಾಗಿ ಉಮೇಶ್ ಅವ್ರ ಮೇಲೆ ಬಂದು ಟ್ಯಾಬನ್ನು ತಗೋಬೇಕು ಅಂತ ಕೇಳ್ಕೊಳ್ತೇನೆ. ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ ಪರವಾಗಿ ನವೀನ್.
Mathematics department ಪರವಾಗಿ ಎಸ್ತರ್ ಮೇಡಮ್. ಬಯಾಲಜಿ ಡಿಪಾರ್ಟ್ಮೆಂಟ್ ಪರವಾಗಿ ವಿಜಯಲಕ್ಷ್ಮಿ ಮೇಡಮ್.